Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ವರಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ನಾನು ಒಂದು ಸ್ವಲ್ಪ ಬಳೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿತ್ತು ಮತ್ತು ಕಮ್ಮಿ ಪ್ರೈಸಲ್ಲೂ ಇತ್ತು. ನಾವು ಬೇರೆ ಕಡೆ ವಿಚಾರಿಸ್ಬಿಟ್ಟು ಜಾಸ್ತಿ ಪ್ರೈಸ್ ಹೇಳಿದ್ರು ಅಂದ್ಬಿಟ್ಟು ಇಲ್ಲಿ ನನ್ನ ತಂಗಿ ಕರ್ಕೊಂಬಂದ್ಲು, ಹೋಲ್ಸೇಲ್ಗೆ ಹಾಕ್ಕೊಡ್ತಾರೆ ಬಾ ಇಲ್ಲೇ ತೊಗೊಳ್ಳೋಣ ಅಂತ. ಇದೆಲ್ಲ ನೋಡಿ, ಸ್ಟಿಕ್ಕರ್ ಬರೀ ಹತ್ತು ರೂಪಾಯಿ ಅಷ್ಟೇ, ಬೇರೆ ಕಡೆ ಇಪ್ಪತ್ತು ರೂಪಾಯಿ ಹೇಳ್ತಾರೆ. ಸ್ಟೋನ್ ಇರೋದೆಲ್ಲ ಇಲ್ಲಿ ಹತ್ತು ರೂಪಾಯಿಗೆ ಸಿಕ್ತು. ನಿಮಗೆ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡ್ರೆ ಕಮ್ಮಿ, ಇನ್ನೂ ಕಮ್ಮಿಗೆ ಹಾಕ್ಕೊಡ್ತಾರೆ. ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು, ಕ್ಲಿಪ್ ಆಗಿರ್ಬೋದು, ಕ್ಲಿಪ್ಪು ಅಷ್ಟೇ. ನಿಮ್ಮ ಫ್ರೆಂಡ್ಸು ಆ ಥರ ಜೊತೇಲಿ ಬಂದರೆ ಫುಲ್ಲು ಒಂದು ಹತ್ತು ಪೀಸ್ ಇರುತ್ತೆ. ಆ ಥರ ತೊಗೊಂಡ್ರೆ ನಿಮಗೆ ಇನ್ನೂ ಕಮ್ಮಿ ಬೀಳುತ್ತೆ ಪ್ರೈಸು. ನಾವು ಆ ಥರನೇ ತೊಗೊಂಡು ತೊಗೊಳ್ಳೋದು ಯಾವಾಗ ಬಂದ್ರೂ ನಾವು ಮೂರು ಜನ. ತುಂಬಾ ಚೆನ್ನಾಗಿತ್ತು ಮಾತ್ರ. ಈ ನೋಡ್ತಾ ಇರ್ಬೋದು, ಫ್ಲವರ್ಸ್ಗಳಲ್ಲಂತೂ ತುಂಬಾ ಚೆನ್ನಾಗಿತ್ತು. ಫ್ರೇಮ್ಸ್ಗಳು, ಡೆಕೋರೇಟಿವ್ ಐಟಮ್ಗಳಂತೂ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು. ನಿಮ್ಗೆ ಇದು ತ್ರೀ ಫ್ಲೋರ್ ಇದೆ. ನೀನು ಇನ್ನೂ ಮೇಲ್ಗಡೆ ತೋರಿಸ್ತೀನಿ ಏನೇನು ತೊಗೊಂಡು ಅಂತ. ಫಸ್ಟು ನಾವು ತೊಗೊಂಡ್ಬಿಟ್ವಿ, ತೊಗೊಂಡು ಕಮ್ಮಿ ಪ್ರೈಸಲ್ಲಿ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ನಿಮಗೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನೋಡಿ, ಬರೀ ಫಿಫ್ಟಿ ರುಪೀಸು, ಬೇರೆ ಕಡೆ ಹಂಡ್ರೆಡ್ ಒನ್ ಫಿಫ್ಟಿ ಆ ಥರ ಹೇಳ್ತಾರೆ. ನಾನು ಬೇರೆ ಕಡೆ ವಿಚಾರಿಸ್ಕೊಂಡು ಬಂದ್ವಿ, ಇದು ಇಲ್ಲೂ ಅದೇ ರೇಟ್ ಹೇಳಿದ್ರೆ ಹಬ್ಬ ಆದಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಬರೀ ಫಿಫ್ಟಿಗೆ ಸಿಕ್ತು ಅಂತ ಅಂದ್ಬಿಟ್ಟು ನಿಮಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡಿಕೊಂಡೆ ಕೇಳಿಬಿಟ್ಟು. ನೋಡಿ, ಇದೆಲ್ಲ ನಾವು ಆಲ್ರೆಡಿ ಏನೇನು ಬೇಕು ಅದೆಲ್ಲ ತೆಗ್ದು ಇಟ್ಕೊಂಡು ಆಮೇಲೆ ವೀಡಿಯೋ ಮಾಡಿಕೊಂಡೆ, ಕಮ್ಮಿಲಿ ಸಿಕ್ತಲ್ಲ ಅಂತ. ಈ ಥರ ಪೀಠಗಳಾಗಿರ್ಬೋದು, ಮೇಲ್ಗಡೆ ಇನ್ನೂ ತುಂಬ ದೊಡ್ಡದು ಚಿಕ್ಕದು ಆ ಥರ ಎಲ್ಲ ಇದೆ ನೋಡಿ. ವರಲಕ್ಷ್ಮಿ ಹಬ್ಬ ಬರ್ತಾಯಿದೆ ಅಲ್ವಾ, ತುಂಬಾ ಕಲೆಕ್ಷನ್ ಬಂದಿತ್ತು. ಫ್ಲವರ್ಸ್ಗಳಲ್ಲಂತೂ ಒಂದಕ್ಕಿಂತ ಒಂದು ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇದು ನೋಡಿ, ವೈಟ್ ಕಲರ್ ತಾವರೆಯಲ್ಲಿ ಇದೆಯಲ್ಲ, ಅದು ಆಲ್ರೆಡಿ ನಾನು ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ. ನಮ್ಮದು ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ನಾನು ವರಲಕ್ಷ್ಮಿ ಹಬ್ಬ ಮಾಡ್ತೀನಿ, ಆದರೆ ದೇವ್ರ ಮನೇಲೇ ಕುಣಿಸ್ತೀನಿ. ಜಾಸ್ತಿ ಓವರಾಗಿ ಮಾಡ್ಕೊಳ್ಳೋದಿಲ್ಲ, ಒಂದು ಸ್ವಲ್ಪ ಸಿಂಪಲಾಗಿ ಮಾಡ್ತೀನಿ. ಈಗ ನಾನು ಈಗ ಸ್ಟಾರ್ಟ್ ಮಾಡಿರೋದೇ ಈಗ ಜಸ್ಟ್ ನನಗೆ ಮೂರು ನಾಲ್ಕು ತಿಂಗಳಾಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ವೆರ್ ವೆರೈಟಿ ಇದೆ ಅಂತ ಅಂದ್ಬಿಟ್ಟು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಇನ್ನೂ ಈ ಇದು ಅಲ್ಲ ಅಂತ ಇನ್ನೂ ಮುಂದೆ ತುಂಬಾ ವೆರ್ ವೆರೈಟಿ ಇದೆ ಕಲೆಕ್ಷನ್ ಮಾತ್ರ. ಈಗ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ತುಂಬಾ ಐಟಮ್ ಹಾಕಿದ್ದಾರೆ, ಇನ್ನೂ ಜೋಡಿಸಿಲ್ಲ, ಅಷ್ಟು ತುಂಬಿದ್ದಾರೆ, ಅಲ್ಲಿ ಜಾಗನೇ ಇಲ್ಲ ಹೇಳಬೇಕು ಅಂದರೆ. ಇಲ್ಲಿ ನೋಡಿ ಬಲೂನ್ಸ್ಗಳೆಲ್ಲ ಇದ್ದಾವೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಕಲೆಕ್ಷನ್ ಮಾತ್ರ ಒಂದಕ್ಕಿಂತ ಒಂದು. ಫ್ರೇಮ್ಗಳಲ್ಲಂತೂ ಗಿಫ್ಟ್ ಐಟಮ್ ಅಂತೂ ತುಂಬಾ ಇದೆ ಮತ್ತು ಕಮ್ಮಿ ಪ್ರೈಸಲ್ಲೂ. ನನಗೆ ಆಶ್ಚರ್ಯ ಆಗಿದ್ದು ಅಂದರೆ ಪರವಾಗಿಲ್ಲ, ಈಗ ನಾವು ಬಳೆ ಸ್ಟೋರ್ಗಳೆಲ್ಲ ಹೋಗಿರ್ತೀವಿ, ಪ್ರೈಸು ಜಾಸ್ತಿ ಹೇಳ್ತಾರೆ. ಇಲ್ಲಿ ನನಗೆ ಒಂದು ತೊಗೊಂಡ್ರು ನಿಮಗೆ ಕಮ್ಮಿನೇ ಬೀಳುತ್ತೆ, ಜಾಸ್ತಿ ತೊಗೊಂಡ್ರೆ ಇನ್ನೂ ಕಮ್ಮಿ ಬೀಳುತ್ತೆ. ಪರವಾಗಿಲ್ಲ ಅಂತ ಅನ್ನಿಸ್ತಲ್ಲ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ನಾನು ನನ್ನ ಫ್ರೆಂಡ್ ಆಲ್ರೆಡಿ ಸುಮಾರು ತೊಗೊಂಡಿದ್ಲು ಫ್ರೇಮ್ಸ್ಗಳಾಗಿರ್ ನಮ್ಮನೆ ಚಿಕ್ಕದು ಅಂದ್ಬಿಟ್ಟು ನಾನು ಆಲ್ಮೋಸ್ಟು ನನ್ನ ಕೈಯಾರೆ ಸುಮಾರು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ನಾನು ಎತ್ತಿ ಮಡಗ್ಬಿಟ್ಟಿದ್ದೀನಿ, ಧೂಳು ಡಸ್ಟ್ ಎಲ್ಲ ಕುತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು.
ಇಲ್ಲಿ ನೋಡ್ತಾ ಇರ್ಬೋದು, ಫ್ಲವರ್ಸ್ಗಳಂತೂ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು. ಯಪ್ಪ, ನೋಡಿದ್ರೆ ಏನು ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಮನಸ್ಸು ತೊಗೋಬಾರ್ದು ಅಂತ ಡಿಸೈಡ್ ಮಾಡಿ ಹೋಗಿರ್ತೀವಿ, ಆದರೂ ಇಷ್ಟ ಆಗೇ ಆಗುತ್ತೆ. ಇದೆಲ್ಲ ಫ್ರೇಮ್ ನಾನು ತಗೊಳ್ಳಿಲ್ಲ. ನನ್ನ ಫ್ರೆಂಡ್ ಆಲ್ರೆಡಿ ಇಲ್ಲಿ ಎಂಟು ಪೀಸ್ ತೊಗೊಂಡಿದ್ಲು ಇಲ್ಲೇ ಬಂದು ಮೊದಲೇ. ಇದೆಲ್ಲ ಕಮ್ಮಿ ಪ್ರೈಸ್ ಬರುತ್ತೆ ಈ ಕಡೆ ಇದೆಲ್ಲ. ನಾನು ರಾಧಾಕೃಷ್ಣ ತೋರಿಸಿದ್ನಲ್ಲ, ಅದೊಂದು ಸ್ವಲ್ಪ ಟೂ ಫಿಫ್ಟಿ ಬೀಳುತ್ತೆ, ಏಕೆಂದರೆ ಅದು ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು ಅದಕ್ಕೆ. ಈ ಕಡೆ ಬಂದರೆ ನಿಮಗೆ ಕಮ್ಮಿ ಕ್ವಾಲಿಟಿಲೇ ತುಂಬ ಚೆನ್ನಾಗಿರೋ ಗ್ರ್ಯಾಂಡಾಗಿರೋದು ಇರುತ್ತೆ. ನಿಮಗೆ ಇಲ್ಲಿ ಕೇಳಿದೆ ಎಷ್ಟು ಪ್ರೈಸಿಂದ ಸಿಗುತ್ತೆ ಅಂತ ಅಂದ್ಬಿಟ್ಟು. ಇದು ನೋಡಿ, ಸೇಮ್ ಬಾಳೆಗೊನೆ ಥರನೇ ಇದೆ, ಆದರೆ ಬಾಳೆಗೊನೆ ಇಲ್ಲ, ಇದು ಏನೋ ಹಳ್ಳೆ ಬತ್ತಿಲಿ ಮಾಡಿರೋಂಥದ್ದು. ಇದೆಲ್ಲ ಟೂ ಫಿಫ್ಟಿ ಹೇಳಿದ್ರು. ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಆಗಿರ್ಬೋದು ಕ್ವಾಲಿಟಿ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಇದು, ಅದಕ್ಕೆ ಆ ಪ್ರೈಸ್ ಹೇಳಿದ್ರು. ಇನ್ನೊಂದು ಪ್ರೈಸು ನಮ್ಗೆ ಹೇಳ್ತೀನಿ. ಇದು ಬಂದು ನಮಗೆ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕೇಳಿದೆ ನಾನು, ಈ ಒಂದೊಂದಕ್ಕೂ ನಾವು ಕೇಳೋಕ್ಕಾಗೋದಿಲ್ಲ ಎಷ್ಟು ಅಂತ ಕೇಳೋದು ನೋಡಿ ಎಷ್ಟೊಂದು ಕ್ವಾಂಟಿಟಿಲಿದೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಿಮಗೆ ಎಷ್ಟು ಏನು ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್ ಆಗುತ್ತೆ ಪ್ರೈಸು ಅಂತ ಹೇಳ್ದೋದಕ್ಕೆ ಅವರು ಇಪ್ಪತ್ತು ರೂಪಾಯಿಂದ ಸಾವಿರ ರೂಪಾಯಿ ಗಂಟಲು ಸಿಗುತ್ತೆ ಫ್ರೆ ಅಂತ ಹೇಳಿದ್ರು ಆ ಸಾರು. ನನಗೆ ತುಂಬಾ ಇಷ್ಟ ಆಯಿತು ಪ್ರೈಸು, ನಮಗೆ ಆರಾಮಾಗಿ ತಗೋಬೋದು ಅಂತ ಅನ್ನಿಸ್ತು, ಅದಕ್ಕೆ ನಿಮಗೆ ತೋರಿಸ್ತಾ ಇರೋಂಥದ್ದು. ಗಿಶ್ ಗಿಫ್ಟ್ ಐಟಮ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಒಂದೇ ಸಮ ಮಾತಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ಕ್ವಾಂಟಿಟಿ ನೋಡ್ತಾ ಇರ್ಬೋದು, ಒಂದೊಂದು ನಾವು ಓಪನ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ, ಅಷ್ಟು ಕ್ವಾಂಟಿಟಿ ಇಲ್ಲಿದೆ. ಇದೆಲ್ಲ ಬಂದು ಇದು ಫಸ್ಟ್ ಕ್ವಾಲಿಟಿ ಬರುತ್ತೆ, ಇದು ಸ್ಟೋನಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿತ್ತು ಇದೂ ಅಷ್ಟೇ. ಇದು ತ್ರೀ ಹಂಡ್ರೆಡ್ ಏನೋ ಹೇಳಿದ್ರು, ತ್ರೀ ಫಿಫ್ಟಿನೋ ತ್ರೀ ಹಂಡ್ರೆಡ್ ಹೇಳಿದ್ರು. ಇದರಲ್ಲಿ ಒಂದು ಜಸ್ಟ್ ನಿಮಗೆ ಮೂರು ತೋರಿಸ್ತೀನಿ ನೋಡಿ. ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಅಂತೂ. ಮತ್ತು ಇನ್ನೊಂದು ತೋರಿಸ್ತೀನಿ, ಅದು ಅಷ್ಟೇ, ಅದು ಚೆನ್ನಾಗಿತ್ತು. ಇದೆಲ್ಲ ಸ್ಟೋನ್ದು ತುಂಬಾ ಚೆನ್ನಾಗಿತ್ತು ಮಾತ್ರ, ನನಗೆ ತುಂಬಾ ಇಷ್ಟ ಆಯಿತು. ಇದು ಬಿಟ್ಟು ಇನ್ನೊಂದು ಮೇಲ್ಗಡೆ ಇನ್ನೊಂದಿದೆ, ಅದು ಬೇರೆ ಐಟಮ್ಗಳು ಸಿಗುತ್ತೆ ನೋಡಿ. ಶಾಲ್ಗಳಾಗಿರ್ಬೋದು, ಪೇಟಗಳಾಗಿರ್ಬೋದು. ಈಗೆಲ್ಲ ಬರ್ತಡೇ ಅಂದರೆ ಶಾಲ್ ಹಾಕ್ಬಿಟ್ಟು ಪೇಟ ಹಾಕೋದು, ಈಗೆಲ್ಲ ಟ್ರೆಂಡಿಂಗ್ ಅದೇ ಆಗ್ತಾಯಿದೆ. ತುಂಬಾ ಚೆನ್ನಾಗಿದೆ. ಗಿಫ್ಟ್ ಐಟಮ್ಗಳಂತೂ ಆರಾಮಾಗಿ ಬಂದು ತಗೋಬೋದು. ಇಲ್ಲಿ ನೋಡಿ ಫೋಟೋ ಫ್ರೇಮ್ಸ್ಗಳು ಇದೆ. ಈಗ ಪೀಠಗಳು ಹೇಳದ್ನಲ್ಲ, ಅಲ್ಲಿ ಕೆಳಗಡೆ ಕಮ್ಮಿ ಕ್ವಾಂಟಿಟಿಲಿ ಮಡಗಿದ್ರು, ಈ ಜಾಗ ಇಲ್ವಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ಮೇಲ್ಗಡೆ ಇನ್ನೂ ತುಂಬಾ ಕ್ವಾಲಿಟಿ ಇದೆ. ನನ್ನ ಫ್ರೆಂಡು ಎರಡು ತೊಗೊಂಡ್ಲು, ಒಂದು ಕಾಮಾಕ್ಷಿ ದೀಪಕ್ಕೆ ಒಂದು ಚಿಕ್ಕದು, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು, ಇಲ್ಲ ಚಿಕ್ಕ ಚಿಕ್ಕ ವಿಗ್ರಹ ಬರುತ್ತಲ್ಲ ಅದೇ ಇಡೋಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡ್ಲು. ನಿಮಗೆಲ್ಲ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ದೊಡ್ಡ ದೊಡ್ಡದೆಲ್ಲ ಐತೆ, ನೀವು ನೋಡಿಕೊಂಡು ತೊಗೋಬೋದು ಆರಾಮಾಗಿ ಬಂದು ಮೈಸೂರಲ್ಲಿರೋರು. ಇವ್ರದ್ದು ಒಂದು ಇಷ್ಟ ಇನ್ಸ್ಟಾ ಮತ್ತು ಏನೋ ಒಂದು ಯೂಟ್ಯೂಬು ಚಾನಲು ಇದೆಯಂತೆ, ನಾನು ಸರಿಯಾಗಿ ಅಷ್ಟು ವಿಚಾರಿಸ್ಲಿಲ್ಲ. ನನ್ನ ಫ್ರೆಂಡ್ಗೆ ಹೇಳ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ನನಗೆ ಒಂದು ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡೆ, ಅವ್ರು ಬೇಗ ಬೇಗ ಮಾಡ್ಕೊಂಡು ಹೋದರು.
ಇಲ್ಲಿ ನೋಡಿ, ಈ ಥರ ಗಿಫ್ಟ್ ಐಟಮ್ಸ್ಗಳು ತುಂಬಾ ಚೆನ್ನಾಗಿತ್ತು. ನೋಡಿ, ಇದು ಬಾದಾಮಿ, ಗೋಡಂಬಿ, ಪಿಸ್ತಾ, ದ್ರಾಕ್ಷಿ ಈ ಥರ ಹಾಕಿ ಗಿಫ್ಟ್ ಕೊಡ್ತಾರಲ್ಲ ಮದುವೆಗೆಲ್ಲ ಈಗೆಲ್ಲ, ಆ ಥರ ಚೆನ್ನಾಗಿತ್ತು. ಇದು ಕ್ವಾಲಿಟಿ ಮಾತ್ರ ಸೂಪರಾಗಿತ್ತು. ಅವ್ರ ಪ್ರೈಸ್ ಕೇಳಬೇಕಾಗಿತ್ತು, ಅವ್ರು ಆಲ್ರೆಡಿ ಕೆಳಗಡೆ ಯಾರೋ ಬಂದರು ಅಂದ್ಬಿಟ್ಟು ಕೆಳಗಡೆ ಹೋದರು, ಕೇಳೋಕ್ಕಾಗಲಿಲ್ಲ ಇದ್ರ ಪ್ರೈಸ್ನ. ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ, ತುಂಬಾ ಇಷ್ಟ ಆಯಿತು. ಈಗ ನೋಡಿ, ಇನ್ನು ಇನ್ನೂ ಮೇಲ್ಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೂ ಅಷ್ಟೇ ಫ್ಲವರ್ಸು, ಬರೀ ಫ್ಲವರ್ ಫ್ಲವರ್ಸ್, ಏಕೆಂದರೆ ಹಬ್ಬ ಇರೋದ್ರಿಂದ ಬರೀ ಫ್ಲವರ್ಸೇ ಹಾಕ್ಬಿಟ್ಟಿದ್ದಾರೆ. ಇನ್ನೂ ತುಂಬಾ ಇದೆ, ಆದರೆ ಅವರು ಜಾಗ ಇಲ್ವಲ್ಲ ಅಂದ್ಬಿಟ್ಟು ಹಾಗೆ ಮಡಗ್ಬಿಟ್ಟಿದ್ದಾರೆ. ಅಷ್ಟು ಕಲೆಕ್ಷನ್ ಬಂದಿದೆ ಫ್ಲವರ್ಸ್ದು. ಈ ತೋರಣ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಿಮಗೆ ಇನ್ನೂ ಒಂದು ಮೂರ್ನಾಲ್ಕು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಎಲ್ಲೆಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿ ಆಲ್ಮೋಸ್ಟು ನಾನು ವೀಡಿಯೋ ಮಾಡ್ಕೊ ಬಂದಿದ್ದೀನಿ, ನಿಮಗೆ ಕಮ್ಮಿ ಪ್ರೈಸಲ್ಲೇ ಸಿಗಬೇಕು ಅಂತ ಅಂದ್ಬಿಟ್ಟು. ಇಲ್ಲಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಇದು ಅಷ್ಟೇ ಫ್ರೇಮ್ಸ್ಗಳು, ಇದು ಇದು ತುಂಬಾ ಚೆನ್ನಾಗಿತ್ತು. ನನಗೆ ಎಕ್ಸಾಂಪಲ್ ಒಂದು ತೋರಿಸ್ತೀನಿ ಈಗ ಮುಂದೆ. ತುಂಬಾ ಚೆನ್ನಾಗಿತ್ತು, ಚಿಕ್ಕ ಐಟಮಿಂದ ದೊಡ್ಡ ಐಟಮ್ವರೆಗೂ ಇದೆ, ತುಂಬಾ ಚೆನ್ನಾಗಿತ್ತು. ನೋಡಿ, ಈ ಥರ ಫ್ರೇಮ್ ಬರುತ್ತೆ ಇದೆಲ್ಲ. ಈಗ ಗಿಫ್ಟ್ ಎಲ್ಲ ಕೊಡಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು ಅಷ್ಟೇ. ಇದು ಅವರು ಪಾಪ ಇರಲಿಲ್ಲ, ಅವರು ಕೆಳಗಡೆ ಹೊರ್ಟೋಗಿದ್ರು. ಎಷ್ಟು ಪ್ರೈಸು ಅಂತ ಕೇಳೋಣ ಅಂತ ಅಂದ್ಕೊಂಡೆ ಒಂದು ಒಂದೆರಡು, ಆದರೆ ಇರಲಿಲ್ಲ, ಅವ್ರು ಆಲ್ರೆಡಿ ಕೆಳಗಡೆ ಹೊರ್ಟೋಗಿದ್ರು. ನೋಡಿ ಎಷ್ಟೊಂದು ಜೋಡಿಸಿದ್ದಾರೆ ಅಂತ ಅಂದರೆ ಯಪ್ಪ, ತುಂಬಾ ಜೋಡಿಸಿದ್ರು, ಚೆನ್ನಾಗಿತ್ತು. ಐಟಮ್ಗಳಂತೂ ಒಂದಕ್ಕಿಂತ ಒಂದು. ನೋಡಿ, ಜಾಗ ಇಲ್ಲ ಅಂತ ಹಂಗೆ ಮಡಗ್ಬಿಟ್ಟಿದ್ದಾರೆ. ಅದು ಚಿಕ್ಕ ಅಂಗಡಿ, ಆಲ್ಮೋಸ್ಟ್ ಎಲ್ಲಿ ಎಲ್ಲಿ ಬೇಕಲ್ಲಿ ಜೋಡಿಸಿದ್ದಾರೆ. ಆದರೂ ಏನು ಈಗ ಹಬ್ಬ ಇರೋದ್ರಿಂದ ಸೇಲ್ ಹಾಗೇ ಆಗುತ್ತೆ. ನೋಡಿ, ತಂದು ಅಷ್ಟು ಕ್ವಾಂಟಿಟೀಲಿ ಜೋಡಿಸಿದ್ದಾರೆ. ಇದೆಲ್ಲ ಫ್ರೇಮ್ ಆ ಥರ ನಾನು ತೋರಿಸಿದ್ನಲ್ಲ, ಅದೆಲ್ಲ ಇಲ್ಲೇ ಸಿಗುವಂಥದ್ದು. ತುಂಬಾ ಚೆನ್ನಾಗಿತ್ತು ಮಾತ್ರ. ಒಂದು ಸಲ ನಿಮ್ಗೆ ಇಷ್ಟ ಆದರೆ ವಿಸಿಟ್ ಮಾಡಿ. ಆಮೇಲೆ ಇದು ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ನೋಡಿ, ಈ ಥರನೂ ಸಿಗುತ್ತೆ. ಬ್ಯಾಕ್ ಸೈಡು ಈಗ ಗ್ರ್ಯಾಂಡಾಗೆಲ್ಲ ಮಾಡ್ತಾರಲ್ಲ ಈ ಥರ ಬ್ಯಾಕ್ ಸೈಡು ವರಲಕ್ಷ್ಮಿ ಹಬ್ಬಕ್ಕೆ ಇದು ತುಂಬ ಕಲೆಕ್ಷನ್ ಇತ್ತು. ನಾವು ಒಂದು ಜಸ್ಟ್ ಒಂದು ತೋರಿಸ್ದೆ ಅಷ್ಟೇ. ನಾನು ಇಷ್ಟು ಕ್ವಾಂಟಿಟಿ ಇದು ಇಷ್ಟು ತೊಗೊಂಡೆ ಫ್ರೆಂಡ್ಸ್ ಅಷ್ಟೇ, ನೆಕ್ಸ್ಟ್ ಬರೋಣ ಅಂತ ಅಂದ್ಬಿಟ್ಟು ಇದಾಗಿತ್ತು ಫ್ರೆಂಡ್ಸ್. ವೀಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Okay, bye friends. ಇದು ನೋಡಿ, ಬಿಲ್ ಬಂದು ಇದು ಏಳ್ನೂರ ನಲ್ವತ್ತೆರಡು ರೂಪಾಯಿ ಆಯಿತು. ನಾನು ಯೋ ಏಳ್ನೂರ ನಲ್ವತ್ತು ರೂಪಾಯಿ ಗೂ ಫೋನ್ಪೇ ಮಾಡಿದೆ. Thank you for watching. Okay, bye.